ನೀವ್ ಅರೆಸ್ಟ್ ಮಾಡ್ತೀರಾ ಮಾಡಿ ನಾವು ಜೈಲ್ ಹೋಗಕ್ ರೆಡಿ ಆಗಿದ್ದೀರಿ ಡಿಸಿ ಆಫೀಸ್ ಮುಚ್ಚೆ ಮಾಡ್ಬೇಕು ಅಂತ ಹೇಳಿ ಬೇಕಾದಷ್ಟು ಒತ್ತಡಗಳು ಬಂದು ಪರ್ಮಿಷನ್ ಕೊಡಲ್ಲ ಅಂತ ನಮ್ಮ ವಿರೋಧ ಪಕ್ಷದ ನಾಯಕರಾದಂತಹ ಅಶೋಕ್ ಕಣ್ಣರು ನೀವು ಪರ್ಮಿಷನ್ ಕೊಟ್ಟಿಲ್ಲ ನಾವು ಬರ್ತಾ ಇರೋ ಜನತೆ ಪರವಾಗಿ ನಮ್ ಗೊತ್ತು ಏನ್ ಮಾಡ್ಬೇಕಂತೇಳಿ ನೀವು ಅರೆಸ್ಟ್ ಮಾಡ್ತೀರಾ ಮಾಡಿ ನಾವು ಜೈಲ್ ಹೋಗಕ್ ರೆಡಿ ಆಗಿದ್ದೀರಿ ಜೈಲ್ಗೆ ಹೋಗಕ್ ರೆಡಿ ಆಗಿದ್ದೀರಿ ರಾಜೀನಾಮೆ ಕೊಡೋವರೆಗೂ ನಮ್ಮ ಕರ್ನಾಟಕ ಜನತೆಗೆ ಒಳ್ಳೇದಾದವರೆಗೂ ನಾವು ನಿರಂತರವಾಗಿ ಹೋರಾಟ ಮಾಡೇ ಮಾಡ್ತೀರಿ ಕಾಂಗ್ರೆಸ್ ಭ್ರಷ್ಟ ಸರ್ಕಾರ ವಿರುದ್ಧವಾಗಿ ಹೆಚ್ಚಿಸಿರ್ತಕ್ಕಂಥದ್ದು ಪೆಟ್ರೋಲ್ ಡೀಸೆಲ್ ಬೆಲೆ ಜಾಸ್ತಿ ಮಾಡಿರ್ತಕ್ಕಂಥದ್ದು ವಾಲ್ಮೀಕಿ ಅಭಿವೃದ್ಧಿ ಪ್ರಾಧಿಕಾರದ ಹಣವನ್ನ ಲೂಟಿ ಮಾಡಿರ್ತಕ್ಕಂಥದ್ದು ದಿನನಿತ್ಯ ಬರ್ತಂತಹ ವಸ್ತುಗಳ ಬೆಲೆಯನ್ನ ದಿನಕ್ಕೇರಿಸಿರ್ತಕ್ಕಂಥದು ಭ್ರಷ್ಟಾಚಾರ ಈ ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ಈ ದಿನ ಭಾರತೀಯ ಜನತಾ ಪಾರ್ಟಿ ಮತ್ತೆ ಜೆಡಿಎಸ್ ಪಕ್ಷದ ಎಲ್ಲ ಮುಖಂಡರು ಸೇರಿ ನಾಯಕರು ಸೇರಿ ಇವತ್ತು ಏನು ಪ್ರತಿಭಟನೆ ಅಂದ್ಕೊಂಡಿದ್ದೀರಿ ಇದರ ಉದ್ದೇಶ ಇಷ್ಟೇ ಸಿದ್ದರಾಮಯ್ಯ ಸರ್ಕಾರ ದಲಿತರ ಪರವಾಗಿದ್ದೀರಿ ರೈತರ ಪರವಾಗಿದ್ದೀರಿ ಮಹಿಳೆಯರ ಪರವಾಗಿದ್ದೀರಿ ಯುವಕರು ಪರವಾಗಿದ್ದೀರಿ ಅಂತ ಹೇಳಿ ಬಂದಂತ ಸರ್ಕಾರ ಬಂದಂತ ಎರಡೇ ತಿಂಗಳಲ್ಲಿ ನಲವತ್ತು ಪರ್ಸೆಂಟ್ ಸರ್ಕಾರ ಆಗಿದೆ ಇವತ್ತು ಯಾವುದೇ ಅಧಿಕಾರಿಗಳು ಕೆಲಸ ನಾವು ಬೃಹತ್ ಬೆಂಗಳೂರಿನ ಮಹಾನಗರ ಪಾಲಿಕೆಯಲ್ಲಿ ಕೆಲಸ ಮಾಡಿರ್ತಕ್ಕಂಥ ಬಿಲ್ ಆಗ್ಬೇಕಂದ್ರೆಂಟ್ ಹಣ ಸಿದ್ದರಾಮಯ್ಯ ಅವ್ರಿಗೂ ಕೊಡಬೇಕು ಡಿ ಕೆ ಶಿವಕುಮಾರ್ ಅವ್ರಿಗೂ ಕೊಡಬೇಕು ಇದು ಎಷ್ಟೋ ಜನ ಕಾಂಟ್ರಾಕ್ಟರ್ಗಳು ಗುತ್ತಿಗೆದಾರರು ಮಾಧ್ಯಮಗಳಲ್ಲಿ ವಿಡಿಯೋಗಳ ಮುಖಾಂತರ ಆಡಿಯೋಗಳ ಮುಖಾಂತರ ನಾವು ಮಾಧ್ಯಮಗಳಲ್ಲಿ ನಾವು ನೋಡಿದ್ದೇವೆ ತದನಂತರ ಇವತ್ತೇನು ಗ್ಯಾರಂಟಿಗಳ ಆಧಾರದ ಮೇಲೆ ಸುಳ್ಳಿ ಹೇಳಿ ಜನಗಳನ್ನ ಯಾವಿಸಿ ಬಂದು ಕರೆಂಟ್ ಬಿಲ್ ಅನ್ನ ಜಾಸ್ತಿ ಮಾಡಿ ನೂರು ರೂಪಾಯಿ ರೂಪಾಯಿ ಬರ್ತಾ ಇದ್ದಂತೂರ ರೂಪಾಯಿ ಮಾಡಿರ್ತಕ್ಕಂಥ ಈ ಸಿದ್ದರಾಮಯ್ಯ ಕಾಂಗ್ರೆಸ್ ಸರ್ಕಾರ ಮತ್ತೆ ರೈತರು ಏನ್ ಉತ್ಪಾದನೆ ಮಾಡ್ತಕ್ಕಂಥ ಹಾಲು ಆಲ್ ಏನಿದೆ ಆಲ್ಗೆ ಏನು ಬೆಂಬಲ ಬೆಲೆ ಕೊಡಬೇಕಾಗಿತ್ತು ಅದಕ್ಕೆ ಎಂಟು ಹಣ ಪಡೆದೇ ಇರ್ತಕ್ಕಂಥ ಪೆಟ್ರೋಲ್ ಡೀಸೆಲ್ ಬೆಲೆ ಜಾಸ್ತಿ ಮಾಡಿ ಇವತ್ತು ರೈತರಿಗೆ ಕಾರ್ಮಿಕರಿಗೆ ಆಟೋ ಚಾಲಕರಿಗೆ ಟ್ಯಾಕ್ಸಿ ಚಾಲಕರಿಗೆ ದ್ವಿಚಕ್ರವಾರದ ಪ್ರತಿಯೊಬ್ಬರಿಗೂ ಮೋಸ ಮಾಡಿ ದಲಿತೀರಿ ಅಂತ ಹೇಳಿದಂತ ಈ ಕಾಂಗ್ರೆಸ್ ಸರ್ಕಾರ ಎಸ್ ಸಿ ಪಿ ಟಿ ಎಸ್ ಪಿ ಏನು ಹಣ ಇದೆ ಅದು ಎಸ್ ಸಿ ಮತ್ತೆ ಎಸ್ ಟಿ ಜನಾಂಗದ ಕಾಲೋನಿಗಳಿಗೆ ಡೆವಲಪ್ಮೆಂಟ್ ಮಾಡಬೇಕಾಗಿ ಮೀಸಲಿಟ್ಟಿದ್ದಂತಹ ಹಣವನ್ನು ಸುಮಾರು ಹದಿಮೂರು ಸಾವಿರದ ಮುನ್ನೂರ ಎಂಬತ್ತು ಕೋಟಿ ಹಣ ಬೇರೆ ಬೇರೆ ಉದ್ದೇಶಗಳಿಗೆ ಅವರು ಗುಳು ಮಾಡಿರ್ತಕ್ಕಂಥ ನಾವೆಲ್ಲ ನೋಡಿದರೆ ಅದೇ ರೀತಿಯಲ್ಲಿ ಪಕ್ಕದಲ್ಲಿ ತೆಲಂಗಾಣದಲ್ಲಿ ಏನ್ ಚುನಾವಣೆ ನಡೀತು ಬೇರೆ ಬೇರೆ ರಾಜ್ಯಗಳಲ್ಲಿ ಚುನಾವಣೆ ಏನ್ ನಡೀತು ಈ ಕಾಂಗ್ರೆಸ್ ಸೋನಿಯಾ ಗಾಂಧಿ ಮತ್ತೆ ರಾಹುಲ್ ಗಾಂಧಿ ಮತ್ತೆ ಅವರ ಈ ಕರ್ನಾಟಕದ ಉಸ್ತುವಾರಿ ಹೇಳಿದ ರೀತಿಯಲ್ಲಿ ಇಲ್ಲಿರ್ತಕ್ಕಂಥ ಪ್ರಾಧಿಕಾರದ ಹಣವನ್ನ ತೆಲಂಗಾಣಕ್ಕೆ ಅಕ್ರಮ ಅಕೌಂಟ್ಗಳಿಗೆ ಅಕ್ರಮವಾಗಿ ಅಕ್ರಮವಾಗಿ ಸಾಗಣೆ ಮಾಡಿರ್ತಕ್ಕಂಥ ಎಷ್ಟೋ ಜನ ಬಾರಿ ಓದರ್ ಅಕೌಂಟ್ಗಳಿಗೆ ಆ ಸಾಬೀತಾಗಿ ಮ್ಯಾನೇಜರ್ ವ್ಯವಸ್ಥಾಪಕರು ಸಿಬಿಐಗೆ ಕಂಪ್ಲೇಂಟ್ ಕೊಟ್ಟಿರ್ತಕ್ಕಂಥ ಅಶೋಕ್ ಖಂಡ ನೇತೃತ್ವದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದಂತಹ ವಿಜೇಂದ್ರ ಅವರ ನೇತೃತ್ವದಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಪಕ್ಷದ ಎಲ್ಲ ಎಸ್ ಪಕ್ಷದ ಎಲ್ಲರೂ ಹೋರಾಟ ಮಾಡಿದಂತ ಸಂದರ್ಭದಲ್ಲಿ ಅದನ್ನು ಸತಾಯಿಸಿ ಸತಾಯಿಸಿ ಆ ಮಂತ್ರಿ ಹತ್ರ ಹೋಗಿ ಅವ್ರಿಗೆ ಕಾಲ ಹಿಡ್ಕೊಂಡು ಏನಾದ್ರು ಮಾಡಿ ರಾಜೀನಾಮೆ ಕೊಡಪ್ಪ ಇಲ್ಲ ನನ್ ಬುಡಿಕೆ ಬತ್ತೈತೆ ಅಂತ ಹೇಳಿ ಸಿದ್ದರಾಮಯ್ಯ ಆ ಸಚಿವರನ್ನ ರಾಜೀನಾಮೆ ಇವತ್ತು ಭಾರತೀಯ ಜನತಾ ಪಾರ್ಟಿ ಮತ್ತೆ ಜೆಡಿಎಸ್ ಪಕ್ಷದ ನಮ್ಮ ವಿರೋಧ ಪಕ್ಷದ ನಾಯಕರು ನಮ್ಮ ಪಕ್ಷದ ಅಧ್ಯಕ್ಷರು ಕಾರ್ಯಕರ್ತರು ಮಾಡಿದ್ದಾರೆ ನಾವ್ ಹೇಳೋದಿಷ್ಟೇ ಇವತ್ತು ಸಿದ್ದರಾಮಯ್ಯವ್ರು ಏನಿದ್ದಾರೆ ಹಣಕಾಸು ಸಚಿವರವರು ಯಾರ್ಯಾರು ಒಂಬೆ ಕೊಂಬೆ ಡಿಸೈನ್ ಕೊಟ್ರೆ ನಾವು ಒಪ್ಪಕ್ಕಾಗಲ್ಲ ಹಣಕಾಸು ನೀವೇ ಹೇಳಿರೋದ್ರಿಂದ ಕೂಡಲೇ ನೀವೇ ರಾಜೀನಾಮೆ ಕೊಡಬೇಕು ನಿಮ್ ಸಹಿತ ಯಾವುದು ಒಂದೇ ಒಂದು ರೂಪಾಯಿ ಬಿಡುಗಡೆ ಆಗಲ್ಲ ಅದಕ್ಕೋಸ್ಕರ ಹಿಂಗ ಪರವಾಗಿದ್ದೀರಿ ಅಂತ ಹೇಳಿ ದಲಿತರ ವಿರುದ್ಧವಾಗಿ ಮಹಿಳೆಯರ ವಿರುದ್ಧವಾಗಿ ಇವತ್ತು ಮೋಸ ಮಾಡ್ಕೊಂಡು ನೀವು ಏನು ಸರ್ಕಾರ ನಡೆಸ್ತಾ ಇದ್ದೀರಿ ನಿಮ್ಮನ್ನ ಜನ ವಿರೋಧಿ ಸರ್ಕಾರ ಅಂತ ಹೇಳಿ ಇವಾಗಲೇ ಜನ ತೀರ್ಮಾನ ಮಾಡಿದೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಹತ್ತೊಂಬತ್ತು ಸೀಟ್ಗಳನ್ನೋಕಸಭಾ ಸದಸ್ಯರನ್ನ ನೂರ ಮೂವತ್ತಾರು ಸೀಟ್ ನಲವತ್ತೈದು ವಿಧಾನಸಭಾ ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತೆ ಜೆಡಿಎಸ್ ಪಕ್ಷದ ಕ್ಷೇತ್ರಗಳಲ್ಲಿ ಎಂ ಎಲ್ ಎ ಕ್ಷೇತ್ರಗಳಲ್ಲಿ ನೀರು ಕೊಡೋದ್ರ ಮುಖಾಂತರ ಈ ಸರ್ಕಾರದ ವಿರುದ್ಧವಾಗಿ ಇದೀರಿ ನಾವು ಅಂತ ಬಿಟ್ಟಿ ಜನ ಇವತ್ತು ಓಟಾಕೋದ್ರ ಮುಖಾಂತರ ತೀರ್ಪು ಕೊಟ್ಟಿದ್ದಾರೆ ಅದಕ್ಕೋಸ್ಕರ ಬಂದ್ರೆ ನೀವೆಲ್ಲ ಇವತ್ತೇನು ಸಹಸ್ರಾರು ಸಂಖ್ಯೆಯಲ್ಲಿ ಬಂದಿದ್ರಿ ಇವತ್ತು ಡಿ ಸಿ ಆಫೀಸ್ ಮುಚ್ಚೆ ಮಾಡಬೇಕು ಅಂತ ಹೇಳಿ ಬಂದಂತ ಸಂದರ್ಭದಲ್ಲಿ ಬೇಕಾದಷ್ಟು ಒತ್ತಡಗಳು ಬಂದು ನಾವು ಪರ್ಮಿಷನ್ ಕೊಡಲ್ಲ ಅದ್ ಕೊಡಲ್ಲ ಇದ್ ಕೊಡಲ್ಲ ಅಂತ ನಮ್ಮ ವಿರೋಧ ಪಕ್ಷದ ನಾಯಕರಾದಂತ ಅಶೋಕ್ ಕಣ್ಣರು ನೀವು ಪರ್ಮಿಷನ್ ಕೊಟ್ಟಿಲ್ಲ ನಾವು ಬರ್ತಾ ಇರೋ ಜನತೆ ಪರವಾಗಿ ನಮ್ ಗೊತ್ತು ಏನ್ ಹೇಳಿ ನೀವ್ ಅರೆಸ್ಟ್ ಮಾಡ್ತೀರಾ ಮಾಡಿ ನಾವು ಜೈಲ್ ಹೋಗಕ್ ರೆಡಿ ಆಗಿದ್ದೀವಿ ಜೈಲ್ಗೆ ಹೋಗಕ್ ರೆಡಿ ಜನತೆಗೆ ನಿರಂತರವಾಗಿ ಹೋರಾಟ ಮಾಡೇ ಮಾಡ್ತೀರಿ ಅಂತ ಹೇಳಿ ಇವತ್ತು ಪಡೆತಟ್ಟು ನಮ್ಮೆಲ್ಲರಿಗೂ ಬೆಂಬಲವಾಗಿ ನಮ್ಮೆಲ್ಲರ ಬೆನ್ನೆಲುಬಾಗಿ ಬಂದಿರತಕ್ಕಂಥ ಅಶಕ್ತನರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಗವ್ಯವಾದಂತ ಸಾ ಈಗ ನಿಮ್ಮನ್ನ